ಇತ್ತೀಚೆಗೆ ನಾವು ಯಾವುದನ್ನು ತಿನ್ನಬೇಕು, ಯಾವುದನ್ನು ತಿನ್ನಬಾರ್ದು, ಯಾವುದನ್ನು ಕುಡಿಬೇಕು, ಯಾವುದನ್ನು ಕುಡಿಬಾರ್ದು ಅನ್ನೋದೇ ದೊಡ್ಡ ಸಮಸ್ಯೆ. ಏಕೆಂದರೆ ಕೆಲವೇ ವರ್ಷಗಳ ಹಿಂದೆ ಆರೋಗ್ಯ ತಜ್ಞರು ತಾವು ಹೇಳಿದ್ದ ಮಾತುಗಳನ್ನೇ ಅದೆಲ್ಲ ಸುಳ್ಳು ಅನ್ನೋ ಹಾಗೆ ಹೇಳ್ತಾ ಇರ್ತಾರೆ. ಈಗ ಅವುಗಳ ಜಾಗಕ್ಕೆ ಸೇರಿಕೊಂಡಿರೋದು ಪೇಪರ್ ಕಪ್ಪು. ಈ ಪೇಪರ್ ಕಪ್ಪುಗಳು ಅದು ಯಾಕೆ ಜನಪ್ರಿಯವಾದವು ಅನ್ನೋದು ಗೊತ್ತಿರೋದೆ. ಪೇಪರ್ ಕಪ್ಪುಗಳು ಬರೋದಕ್ಕೂ ಮೊದಲು ಸ್ಟೀಲ್, ಅಲ್ಯೂಮಿನಿಯಂ ಹಾಗೂ ಗಾಜಿನ ಕಪ್ಪುಗಳ ಬಳಕೆ ಇತ್ತು. ಆದರೆ ಪೇಪರ್ ಕಪ್ಪುಗಳು ಬಂದ ಮೇಲೆ ತೊಳೆಯೋ ಕಷ್ಟ ತಪ್ಪಿಸಿಕೊಳ್ಳೋಕೆ ಪೇಪರ್ ಕಪ್ಪುಗಳ ಎಂಟ್ರಿ ಆಯಿತು. ಹೋಟೆಲ್ಲುಗಳಲ್ಲಷ್ಟೇ ಅಲ್ಲ, ಮದುವೆ ಮನೆ ಸಮಾರಂಭಗಳಲ್ಲಿ ಈಗ ಪೇಪರ್ ಕಪ್ಪುಗಳದ್ದೇ ದರ್ಬಾರು. ಈಗ ಆ ಪೇಪರ್ ಕಪ್ಪುಗಳೇ ಪ್ರಾಬ್ಲಮ್ ಅಂತೆ. ಏನು ಪ್ರಾಬ್ಲಮ್ ಅಂದರೆ, ಈ ಪೇಪರ್ ಕಪ್ಪುಗಳ ಒಳಭಾಗದಲ್ಲಿ ಲೈಟಾಗಿ ಮೇಣ ಹಾಕಿರ್ತಾರೆ. ಯಾಕಂದರೆ ಬರೀ ಪೇಪರ್ ಆದರೆ ಅದು ಟೀ ಅಥವಾ ಕಾಫಿಯ ಬಿಸಿಗೆ, ಯಾವುದಾದರೂ ಕೂಲ್ ಡ್ರಿಂಕ್ಸ್ ತಂಪಿಗೆ ಕರಗೋದೂ ಉಂಟು, ಮೆತ್ತಗಾಗೋದು ಉಂಟು. ಹಾಗೆಲ್ಲ ಆಗಬಾರ್ದು ಅಂತಾನೆ ಈ ಮೇಣ ಅಂದರೆ ತೆಳುವಾದ ಪ್ಲಾಸ್ಟಿಕ್ ಸೇರಿಸಿರ್ತಾರೆ. ಆದರೆ ಈ ಮೇಣ ಅಥವಾ ಪ್ಲಾಸ್ಟಿಕ್ ಇರೋ ಪೇಪರ್ ಕಪ್ ಬಳಸೋದ್ರಿಂದ ಕ್ಯಾನ್ಸರ್ ಬರುತ್ತಂತೆ. ಹಾಗಂತ ಅಮೆರಿಕದ ಒಂದು ಏಜೆನ್ಸಿ ರಿಪೋರ್ಟ್ ಕೊಟ್ಟಿದೆ. ಒಂದು ಪೇಪರ್ ಕಪ್ಪಿನಲ್ಲಿ ಸುಮಾರು 25,000 ಮೈಕ್ರೋಪ್ಲಾಸ್ಟಿಕ್ ಕಣಗಳು ಇರುತ್ತವಂತೆ. ದಿನಕ್ಕೆ 4 ಕಪ್ ಟೀ ಅಥವಾ ಕಾಫಿಯನ್ನು ಈ ಪೇಪರ್ ಕಪ್ಪಲ್ಲಿ ಕುಡಿತಾ ಇದ್ದರೆ ಒಂದು ದಿನಕ್ಕೆ ನಮ್ಮ ದೇಹಕ್ಕೆ 1 ಲಕ್ಷ ಮೈಕ್ರೋಪ್ಲಾಸ್ಟಿಕ್ ಕಣಗಳು ಸೇರಿಕೊಳ್ತಾವಂತೆ. ಸಿಂಪಲ್ಲಾಗಿ ಹೇಳಬೇಕಂದ್ರೆ ನಮ್ಮ ದೇಹ ಅನ್ನೋದು ಪ್ಲಾಸ್ಟಿಕ್ ಕಣಗಳ ಗೋಡೌನ್ ಆಗಿಬಿಡುತ್ತೆ. ನೈಸರ್ಗಿಕ ಮೇಣ ನಮ್ಮ ದೇಹಕ್ಕೆ ಹೋದರೆ ನೋ ಪ್ರಾಬ್ಲಮ್, ಏಕೆಂದರೆ ಅದು ನ್ಯಾಚುರಲ್ ಆಗಿಯೇ ಇರುತ್ತೆ, ಭೂಮಿ ಒಳಗೂ ಕರಗುತ್ತೆ, ದೇಹದೊಳಗೂ ಕರಗುತ್ತೆ. ಆದರೆ ಈ ಕೆಮಿಕಲ್ ವ್ಯಾಕ್ಸಿನ್ ಮೇಣ ಇದೆಯಲ್ಲ, ಅದರಲ್ಲಿ ಪ್ಯಾರಾಫಿನ್ ವ್ಯಾಕ್ಸ್ ಇರುತ್ತೆ. ಅದು ಕರಗೋದೂ ಇಲ್ಲ, ಆದರೆ ಮಿಕ್ಸ್ ಆಗುತ್ತೆ. ಹೀಗೆ ಮಿಕ್ಸ್ ಆಗೋ ವ್ಯಾಕ್ಸಿನ್ ಅಥವಾ ಮೇಣ ದೇಹಕ್ಕೆ, ದೇಹದೊಳಗೆ ಇರೋ ರಕ್ತಕ್ಕೆ ತುಂಬ ತುಂಬ ಡೇಂಜರ್. ಇದರ ಇಂಪ್ಯಾಕ್ಟ್ ಯಾವ ಮಟ್ಟಕ್ಕೆ ಇದೆ ಅಂದರೆ, ತಾಯಿಯ ಎದೆಹಾಲಿನಲ್ಲೂ ಕೂಡ ಈ ಪ್ಲಾಸ್ಟಿಕ್ ಕಣ ಪತ್ತೆಯಾಗಿದೆ. ಜಗತ್ತಿನ ಅತ್ಯಂತ ಶುದ್ಧ ಪವಿತ್ರ ಅಂತ ಭಾವಿಸಿರೋ ತಾಯಿಯ ಎದೆಹಾಲಿನಲ್ಲೇ ಈ ಪ್ಯಾರಾಫಿನ್ ವ್ಯಾಕ್ಸ್ ಪತ್ತೆ ಆಗಿದೆ ಅಂದರೆ ಮಿಕ್ಕಿದ್ದರಲ್ಲಿ ಎಷ್ಟೆಲ್ಲ ಇರಬೇಡ. ಅಂದಹಾಗೆ ಇದು ಕೇವಲ ಪೇಪರ್ ಕಪ್ಪಿಂದಷ್ಟೇ ಬರೋದಿಲ್ಲ. ಪ್ಲಾಸ್ಟಿಕ್ ಪೇಪರ್ಗಳಲ್ಲಿ ಪ್ಯಾಕ್ ಮಾಡಿದ್ದ ತಟ್ಟೆ ಇಡ್ಲಿ ತಿನ್ನೋದ್ರಿಂದನೂ ಬರುತ್ತೆ, ಬೋಂಡಾ ತಿನ್ನೋದ್ರಿಂದನೂ ಬರುತ್ತೆ.
ಬಿಸಿ ಬಿಸಿ ಊಟ ತಿಂಡಿಗಳನ್ನು ಪ್ಲಾಸ್ಟಿಕ್ ಪೇಪರ್ಗಳಲ್ಲಿ ಪ್ಯಾಕ್ ಮಾಡಿರ್ತಾರಲ್ಲ, ಅದು ತುಂಬ ಡೇಂಜರ್. ಈ ಪ್ಲಾಸ್ಟಿಕ್ ಹಾಳೆ ಇಟ್ಟು ಇಡ್ಲಿ ಮಾಡೋದು, ಪಾರ್ಸಲ್ ತರೋದು, ಅದನ್ನೇ ತಿನ್ನೋದು ಕೂಡ ಪ್ರಾಬ್ಲಮ್ಮೇ. ಪ್ಲಾಸ್ಟಿಕ್ಕನ್ನು ಸಿಕ್ಕ ಸಿಕ್ಕಲ್ಲಿ ಎಸೆದು ಕೈ ತೊಳ್ಕೊಳ್ತಿರ್ತೀವಲ್ಲ, ಅದು ಇನ್ನೆಲ್ಲೋ ಹೋಗಿ ನೀರಲ್ಲೋ ಮಣ್ಣಲ್ಲೋ ಮಿಕ್ಸ್ ಆಗಿ ಹಣ್ಣಲ್ಲೋ ತರಕಾರಿಗಳಲ್ಲೋ ನಮ್ಮ ದೇಹಕ್ಕೆ ರೀ ಎಂಟ್ರಿ ಕೊಡುತ್ತೆ. ಇದಕ್ಕೆ ಪರಿಹಾರ ಏನು? ಏನಂದರೆ ಸ್ಟೀಲ್ ವಸ್ತುಗಳನ್ನು ಬಳಸಿ. ಯೂಸ್ ಅಂಡ್ ಥ್ರೋ ಬೇಕು ಅಂದರೆ ಬಾಳೆ ಎಲೆ, ಅಡಿಕೆ ಪಟ್ಟೆಯಂತಹ ನೈಸರ್ಗಿಕ ವಸ್ತುಗಳನ್ನೇ ಬಳಸಿ.